ಹಾಗೆ ಇಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಚೋಟ ಭೀಮ್ ಪಾಂಡ ನೋಡಿ ಎಸ್ಕಲೇಟರ್ಲಲ್ಲಿ ಹೆಂಗೆ ಬರ್ತಾ ಇದ್ದಾನೆ. ನನಗಂತೂ ಊರಿಗೆ ಬರಬೇಕಾದ್ರೆ ಪಾಂಡನ್ ಬಿಟ್ಟು ಬರೋಕ್ಕೆ ಮನಸ್ಸಾಗಲಿಲ್ಲ ನಮಗಾದರೆ, ಅಷ್ಟು ಬೇಜಾರಾಗ್ಬಿಡ್ತು. ನೈಟ್ ಬಂದ್ವಿ, ನಮ್ಮ ಮಕ್ಕಳೆಲ್ಲ ಮಲಗಿಬಿಟ್ಟಿದ್ವು. ಸೊ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ನನಗಾದರೆ. ಇದು ಲಾಸ್ಟ್ ವಿಡಿಯೋನೇ ಹಾಕಿದ್ನಲ್ಲ, ಹಾಗೆ ಈ ವಿಡಿಯೋ ಕಂಟಿನ್ಯೂ ಆಗ್ತಾಯಿದೆ. ನೋಡ್ಬೋದು ನಾವಿಲ್ಲಿ ಎಲ್ಲ ಗೇಮ್ಸ್ನೆಲ್ಲ ಅಂತ ಕೆಲವೊಂದು ಕೆಲವೊಂದು ಮಾತ್ರ ಆಡಿದ್ವಿ. ಅಂದರೆ ದೊಡ್ಡೋರಿಗೆ ಬೇರೆ ಗೇಮ್ಸ್ ಇತ್ತು, ಚಿಕ್ಕ ಮಕ್ಕಳಿಗೆ ಬೇರೆ ಗೇಮ್ಸ್ ಇತ್ತು. ಸೊ ನಾವು ಏನು ಆಡ್ಬೇಕು ಅದನ್ನೆಲ್ಲ ಆಡಿ, ಅದ್ರಲ್ಲಿ ಅಷ್ಟರಲ್ಲಿ ನನ್ನ ಮೊಬೈಲ್ ಕೂಡ ಸ್ವಿಚ್ ಆಫ್. ಇನ್ನೊಂದು ಕೆಲವೊಂದು ಗೇಮ್ಸ್ ಎಲ್ಲ ಇತ್ತು, ಕೆಲವೊಂದು ಗೇಮ್ಸ್ ಆಡಿರೋದೆಲ್ಲ ಅದನ್ನು ಸ್ವಿಚ್ ಆಫ್ ಎಲ್ಲ ಮಾಡೋಕ್ಕೆ, ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ನೆಕ್ಸ್ಟ್ ನಾವಿನ್ನು ಎಸ್ಕಲೇಟರಿಂದ ಕೆಳಗೆ ಇಳ್ದು ಬಂದು ಮತ್ತು ಆಮೇಲೆ ಇನ್ನು ಹೊರ್ಗಡೆ ಹೋಗಿ ತುಂಬಾ ಆಯಿತು. ಆಲ್ರೆಡಿ ಟೈಮ್ 9 ಗಂಟೆ ಆಗಿಬಿಟ್ಟಿತ್ತು. ಮಕ್ಕಳಿಗೆ ಇನ್ನೂ ಒಂದೆರಡು ಚಿಕ್ಕ ಪುಟ್ಟ ಗೇಮ್ಸ್ ಆಡಿಸ್ಕೊಂಡು ನಾವು ನೆಕ್ಸ್ಟ್ ಇನ್ನು ಮನೆಗೆ ಹೋಗೋ ಅಷ್ಟೊತ್ತಿಗೆ 12 ಗಂಟೆ ಆಯಿತು ನೋಡಿ. ನಾವು ಹೊರ್ಗಡೆನೇ ತಿನ್ಕೊಂಡು ಹೋಗ್ಬಿಟ್ವಿ ಮನೆಗೆ. ಯಾಕಂದರೆ ಮನೆಗೆ ಹೋಗಿ ಮಾಡಿಕೊಂಡು ತಿನ್ನೋ ಅಷ್ಟು ಪೇಷನ್ಸ್ ಮಾತ್ರ ನಮಗಿರಲಿಲ್ಲ. ಸೊ ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು, ಹಾಗೆ ಸಾಕಾಗಿ ಹೋಗ್ಬಿಟ್ಟಿತ್ತು ನಮಗಾದ್ರೆ, ಬೇಡವೇ ಬೇಡ ಅನ್ನೋ ಥರ ಆಗಿತ್ತು. ಹಾಗೆ ನಮ್ಮ ಮರಿ ರಾಣಿನ ಕಾಡಿಸ್ತಾ ಇದ್ದೇನೆ, ಯಾಕೆ ಅದೊಂದು ರೌಂಡ್ ಗೇಮ್ ಮಾಡಿದ್ರಲ್ಲ ನೀನು ಆಡ್ಮೋ ಹೋಗಿ ಅಂತೇಳಿ. ಅವಳಂತೂ ದೇವ್ರಣೆಗೂ ಆಗಲ್ಲ ಅಣ್ಣ ನನ್ನಿಂದ ಅಂತ ಇದ್ಲು. ನಮಗೂ ಒಂಥರ ಖುಷಿ, ನಾವೆಲ್ಲರೂ ಚೆನ್ನಾಗೇ ಇದ್ದೀವಿ, ಹೊಂದ್ಕೊಂಡಿದ್ದೀವಿ. ನಮ್ಮ ನಮ್ಮ ಅಂದರೆ ನಮ್ಮ ನಮ್ಮ ಮಧ್ಯ ಚಿಕ್ಕ ಪುಟ್ಟ ಮನಸ್ತಾಪಗಳು ಬರುತ್ತೆ, ಅದು ಹಾಗೆ ಹೋಗ್ಬಿಡುತ್ತೆ. ಬಟ್ ಕೆಲವೊಬ್ಬರು ಹೇಗೆ ಅಂದರೆ ಆ ಮನಸ್ತಾಪಗಳನ್ನೇ ಬೆಳೆಸ್ಕೊಂಡು ಬೆಳೆಸ್ಕೊಂಡು ತುಂಬ ದೊಡ್ಡದು ಮಾಡ್ಕೊಂಬಿಟ್ರು. ಸೊ ನಾನು ಅವರಿಂದ ದೂರ ಆಗ್ಬಿಟ್ಟಿದ್ದೀನಿ ಇವಾಗ. ಬೇಡ ಸುಮ್ಮನೆ ಮನಸ್ತಾಪಗಳು ಬೆಳೆಸ್ಕೊಂಡು ಅವ್ರಿಗೆ ನಮ್ಮಿಂದ ಅವ್ರಿಗೆ ಇರಿಟೇಟ್ ಆಗೋದು, ಒಂಥರ ಮುಜುಗರ ಅನಿಸೋದು ಬೇಡ, ಅವಶ್ಯಕತೆ ಇಲ್ಲ ಅಲ್ವಾ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ನನಗೆ ಯಾರು ಗೌರವ ಕೊಡ್ತಾರೆ, ಯಾರು ಪ್ರೀತಿಯಿಂದ ಮಾತಾಡಿಸ್ತಾರೆ ಅವ್ರ ಹತ್ರ ಮಾತ್ರ ನಾನು ಇರೋಕ್ಕೆ ಸಾಧ್ಯ, ಅವ್ರಿಗೆ ಮಾತ್ರ ನಾನು ಮರ್ಯಾದೆ ಕೊಡೋಕ್ಕೆ ಸಾಧ್ಯ, ಅವ್ರಿಗೆ ಮಾತ್ರ ಪ್ರೀತಿ ಕೊಡೋಕ್ಕೆ ಸಾಧ್ಯ. ಹಾಗಂದ್ಬಿಟ್ಟು ನಮಗೆ ಎಲ್ಲಿ ಮರ್ಯಾದೆ ಸಿಗಲ್ವೋ ನಾನಲ್ಲಿ ಒಂದು ಇಂಚ್ ಒಂದು ನಿಮಿಷನೂ ಇರೋದಿಲ್ಲ, ಆ ಕಡೆ ತಲೆ ಹಾಕಿ ಕೂಡ ಮಲಗಲ್ಲ. ಇದು ಎಲ್ಲ ವಿಷಯದಲ್ಲೂ ಅನ್ವಯಿಸುತ್ತೆ. ಒಂದು ವಸ್ತು ಆಗಲಿ ವ್ಯಕ್ತಿ ಆಗಲಿ, ಜಾಸ್ತಿ ಯಾವುದನ್ನು ಏನಂತಾರೆ ಹಚ್ಕೊಳಕ್ಕೆ ಹೋಗ್ಬಾರ್ದು, ಸುಮ್ಮನೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು ಅವ್ರ ಬಗ್ಗೆ. ಬಿಟ್ಟಾಕಿ ಹೋಗಲಿ, ಯಾಕೆ ನಮ್ಮ ಲೈಫ್ ನಾವು ನೋಡ್ಕೊಳ್ಳೋಣ, ನಮಗೆ ಸಾಕಷ್ಟಿದ್ದಾವೆ ಅಲ್ವಾ. ಇನ್ನು ಅವ್ರಿವ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಹೋಗೋದಕ್ಕೆ ನಮ್ಮ ನಾವು ತೀರಿಸ್ಕೊಂಡು ನಾವು ಚೆನ್ನಾಗಿದ್ರೆ ಸಾಕು ಅನ್ನೋ ಥರ ಆಗಿದ್ದೀವಿ. ಮಾತಾಡ್ಕೊಳ್ಳೋರು ಸಾವಿರ ಮಾತಾಡ್ಕೊಳ್ತಾರೆ, ನಮಗೆ ಬೇಡ ಅವ್ರ ಬಗ್ಗೆ ಅವ್ರಿವ್ರ ಬಗ್ಗೆ. ನಾವು ಹೆಂಗೆ ನಾವೇನು ಅಂತ ನಮಗೆ ಚೆನ್ನಾಗಿ ಗೊತ್ತು.
ಮೇಲಿರೋ ಪರಮಾತ್ಮನಿಗೆ ಗೊತ್ತು ಏನು ಅಂತ. ಮಾತಾಡೋರು ನೀವು ಹಿಂಗೆ ಮಾತಾಡ್ತಾ ಇರಿ, ನಮ್ಮ ಹಿಂದೆನೇ ಇರಿ, ನಾವು ಹಿಂಗೆ ಬೆಳೀತಾ ಇರ್ತೀವಿ ಅಂತ ಅಂದ್ಕೊಂಡು ಈಗ ಮಕ್ಕಳದೊಂದು ಸ್ವಲ್ಪ ವೀಡಿಯೋ ನೋಡಿ, ಎಷ್ಟು ಚೆಂದ ಅಲ್ಲ, ಮಕ್ಕಳು ತುಂಬ ಚೆಂದ ಆಡ್ತಾರೆ. ನಮಗಂತೂ ಸಖತ್ ಖುಷಿ. ನಮ್ಮ ಪಾಂಡ ಅಂತೂ ಸಖತ್ ಕ್ಯೂಟ್ ಕ್ಯೂಟಾಗಿರ್ತೀನಿ. ಹಾಗೆ ಮನೆಗೆ ಹೋಗಿ ಮಕ್ಕಳು ಅಷ್ಟೊತ್ತಿಗೆ ಎಲ್ಲ ಲೇಟಾಗಿ ನಾವು ಮತ್ತೆ ನೆಕ್ಸ್ಟ್ ಡೇ ಮತ್ತೆ ನಾವು ಹೋಗ್ತಾ ಇರೋದು ಎಲ್ಲಿಗೆ ಗೊತ್ತಾ? ರಾಜು ಮನೆಗೆ. ಸೊ ಟೈಮ್ ಆಗಿತ್ತಲ್ವ, ಮನೆಗೆ ಹೋಗಿ ಹೇಳಿದ್ನಲ್ವ ಮೊಬೈಲೆಲ್ಲ ಸ್ವಿಚ್ ಆಫ್ ಆಗಿತ್ತು. ಸೊ ಮನೆಗೆ ಹೋಗಿ ಮಲ್ಕೊಳ್ಳೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ಬೆಳಗ್ಗೆ ಎದ್ದು ಸೇಮ್ ಮತ್ತು ಅದೇ ಕಸ ಗುಡಿಸಿ, ಪಾತ್ರೆ ತೊಳ್ದು, ನೆಲ ತೊಳ್ದು, ತಿಂಡಿ ತಿಂದು ಅನ್ನೋಷ್ಟೊತ್ತಿಗೆ ಅದೇ ಕೆಲಸ ಆಗಿಬಿಡುತ್ತೆ. ಹಾಗೆ ನೆಕ್ಸ್ಟ್ ಡೇ ನಾವಿಲ್ಲಿ ನಮ್ಮ ರಾಜ್ ಕಿಟಿ ಬಡ್ಗೇರ್ ಏನಿದ್ದಾರೆ ಅಲ್ವಾ, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ತಮ್ಮ ಇರೋದು ಅಂದ್ರಳ್ಳಿ, ರಾಜ್ ಕಿಟಿ ಬಡ್ಗೇರ್ ಇರೋದು ಹೊಂಗಸಂದ್ರ. ಸಿಕ್ಕಾಪಟ್ಟೆ ದೂರ ಅವ್ರ ಮನೆಯಿಂದ ಇವ್ರ ಮನೆಗೆ. ನಾವು ಇಲ್ಲಿಂದ ಹೊಸಪೇಟೆಗೆ ಹೋಗಿ ಬರ್ಬೋದು, ಅಷ್ಟು ದೂರ ಇದೆ ಅವನ ಮನೆಯಿಂದ ಇವನ ಮನೆಗೆ. ಸಖತ್ ದೂರ ಅಂದರೆ ದೂರ. ನಾವಿಲ್ಲಿ NH Mysuru road ಏನಿದೆಯಲ್ಲ ಅಲ್ಲೇ ಹೋಗ್ತಾ ಇದ್ವಿ ನೋಡಿ. ಸಖತ್ ಇಷ್ಟ ಆಯಿತು ನನಗಂತೂ ರೋಡು, ಮೈಸೂರು ರೋಡ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗಂದರೆ. NH road ಅಲ್ವಾ, ಸೊ ರೋಡ್ ಫುಲ್ ಅಂದರೆ ಫುಲ್ ಟ್ರಾಫಿಕ್ ಇದೆ. ಬಟ್ ಏನು ತುಂಬ ನನ್ಗೆ ಈ ಥರ ರೋಡಿದ್ರೆ ಸಖತ್ ಖುಷಿಯಾಗತ್ತೆ ನೋಡಿ. ನಾವು ಮಂಗಳವಾರದಿಂದ ಹೋಗಬೇಕು ಹೋಗಬೇಕು ಅಂದ್ಕೊಂಡ್ರೆ ನಾವು ಹೋಗಿದ್ದು ಶುಕ್ರವಾರ ನೋಡಿ. ಕಾವ್ಯ ಪಾಪಗೆ ಒಂದು ಸ್ವಲ್ಪ ಹುಷಾರಿಲ್ಲ ಅಂತ ಅವಳು ಬರಲಿಲ್ಲ ಊರಿಗೆ, ಮೈಸೂರಿಗೆ ಹೋಗಿದ್ಲು ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ನಾವು ಅಂದ್ಕೊಂಡಿದ್ದೇ ಒಂದು, ಅಲ್ಲಿ ಆಗಿದ್ದೇ ಒಂದು. ನಾವು ಏನೇನೋ ಅಂದ್ಕೊಂಡ್ವಿ, ಊರಿಗೆ ಬಂದುಬಿಡ್ಬೇಕು, ನೆಕ್ಸ್ಟ್ ಬೇಕಾದರೆ ಹೋದ್ರೆ ಆಯಿತು ಅಂತ ಏನೇನೋ ಅಂದ್ಕೊಂಡ್ವಿ. ನಿಜವಾಗ್ಲೂ ಏನೇನಾಗಲಿಲ್ಲ ನಾವು ಅಂದ್ಕೊಂಡಿರೋದು. ಕಾವ್ಯರಾಜನು ತುಂಬ ಹೇಳ್ತಾಯಿದ್ರು, ನೀನು ಊರಿಗೆಲ್ಲ ಹೋಗೋ ಹಂಗಿಲ್ಲ, ನಿನ್ನ ಮನೆಗೆ ಬಂದೇ ಹೋಗಬೇಕು ಅಂತೇಳಿ. ಸೊ ಹಂಗಾಗಿ ನಾನು ಮೈಸೂರಿಗಂತೂ ಹೋಗಲಿಲ್ಲ ಈ ಸಲ, ಯಾಕಂದರೆ ಹಬ್ಬಕ್ಕೂ ಹೋಗಲಿಲ್ಲ. ಲಾಸ್ಟ್ ಟೈಮ್ ದಸರಾ ಹಬ್ಬಕ್ಕೆ ಹೋಗಿದ್ದು, ಈ ಸಲ ಅಂತೂ ಹೋಗಲಿಲ್ಲ, ಏನಿಲ್ಲ, ಸುಮ್ಮನೆ ಆಗ್ಬಿಟ್ವಿ. ನೆಕ್ಸ್ಟ್ ಮನೆಗೆಲ್ಲ ಹೋಗಿ ಅಡುಗೆ ಎಲ್ಲ ಮಾಡಿಕೊಂಡು ಊಟ ತಿಂದ್ಕೊಂಡು ನೈಟ್ ಮತ್ತೆ ಸೇಮ್ ತಾಚಿ ಮಾಡೋದು, ಮತ್ತು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ದಯವಿಟ್ಟು ಬೈಕೋಬೇಡಿ, ಏನು 3-4 ಡೇಸ್ ವೀಡಿಯೋಸ್ ಎಲ್ಲ ಒಂದೇ ವೀಡಿಯೋದಲ್ಲಿ ಹಾಕ್ಬಿಟ್ಟಿದ್ದೀರಾ ಅಂತಂದು. ಹೌದು, ನನ್ನ ಬ್ಯುಸಿ ಶೆಡ್ಯೂಲಲ್ಲಿ ನಾನು ಸಹ ವೀಡಿಯೋನೇ ಮಾಡೋಕ್ಕಾಗ್ತಾಯಿರಲಿಲ್ಲ. ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ತೊಡ ತೊಡ ಮಾಡಿರೋದು ಮಾತ್ರ ಹಾಕ್ತಾಯಿದ್ದೀನಿ. ಅದೇ ಅಟ್ಲೀಸ್ಟ್ ಅದಾದರೂ ಒಂದಾದರೂ ವೀಡಿಯೋ ಆಗುತ್ತಲ್ಲ ಅಂತೇಳಿ ಹಾಕಿದೆ ಅಷ್ಟೇ. ಇಲ್ಲಿ ನೋಡ್ಬೋದು ನೀವು ನಮ್ಮ DKಶಿ ಅವ್ರದ್ದು ಪಾರ್ಕಿಂಗ್ ಏರಿಯಾ ನೋಡಿ ಎಷ್ಟಿದೆ ಅಂತೀರಾ. ಒಳಗಡೆ ಏನಿಲ್ಲ ಅಂದರೂ ಮಿನಿಮಮ್ ಒಂದು 4-5 ಸಾವಿರ ಮೇಲೆ ಕಾರೇ ನಿಂತಿರ್ತವೆ ನೋಡಿ. ಯಾವುದು ಗೊತ್ತಾ, ನಾವಿಲ್ಲಿ ಚಿಕ್ಕಪೇಟೆಗೆ ಹೋಗಬೇಕಿತ್ತು. ಸೊ ಚಿಕ್ಕಪೇಟೆಗೆ ಹೋಗ್ಬೇಕಂದ್ರೆ ನಾವೆಲ್ಲ ಇಲ್ಲಿ ಪಾರ್ಕಿಂಗ್ ಮಾಡಿಬಿಟ್ಟೆ ಹೋಗಬೇಕು. ಯಾಕೆ ಅಂದರೆ ಅಲ್ಲಿ ಚಿಕ್ಕಪೇಟೆಗೆ ಒಳಗಡೆ ಕಾರೆಲ್ಲ ಹೋಗಲ್ಲ, ಕಾರ್ ಯಾವತ್ತು ತೊಗೊಂಡೋದ್ರೆ ನಮಗೆ ವರ್ಕೌಟ್ ಆಗಲ್ಲ. ಸೊ ಹಂಗಾಗಿ ನಾವೇನು ಮಾಡ್ತೀವಿ, ಕಾರ್ ಅಲ್ಲಿ ಬಿಟ್ಬಿಟ್ಟು ಮತ್ತೆ ನಡ್ಕೊಂಡು ಬೈ ವಾಕು ಒಂದು ಸ್ವಲ್ಪ ಒಂದು 200 ಮೀಟರ್ಸ್ ಅಷ್ಟೇ ಇರೋದು, 200-250 ಮೀಟರ್ಸ್ ಇರುತ್ತೆ. ಅಂದರೆ ಒಳಗಡೆ ಹೋಗೋಕ್ಕೆ ಚಿಕ್ಕಪೇಟೆ ಎಂಟ್ರೆನ್ಸ್ಗೆ ಅಂದರೆ. ಮತ್ತು ಒಳಗಡೆ ಸಿಕ್ಕಾಪಟ್ಟೆ ಇದೆ, ನಮ್ಮ ಕಾಲು ಗಟ್ಟಿ ಇರಬೇಕಷ್ಟೇ ಅಡ್ಡಾಡಬೇಕು ಅಂದರೆ. ಸೊ ಹಂಗೆ ಅದಕ್ಕೆ ನಾವೇನು ಮಾಡಿದ್ವಿ, ನಾವು ಕಾರ್ ಬಿಟ್ಟು ಸೀದಾ ನಾವು ನಡ್ಕೋತಾ ಚಿಕ್ಕಪೇಟೆಗೆ ಹೋಗಿದ್ವಿ. ಅಲ್ಲಿಂದ ಆಟೋ ಕೇಳಿದ್ವಿ, ಬಟ್ ಹೆವಿ ರಶ್ಶು, ಟ್ರಾಫಿಕ್, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ನೋಡ್ಬೋದು ನೀವು ಇಲ್ಲಿ ಪೋತೀಸ್ನ ತೋರಿಸಿದ್ದೀನಿ. ಲಾಸ್ಟ್ ನಮ್ಮ ಚಿಟ್ಟಿ ಬರ್ತ್ಡೇಲೂ ಕೂಡ ಪೋತೀಸ್ಗೆ ಹೋಗಿದ್ವಲ್ವ, ಹೆವಿ ಡ್ರೆಸ್ ಮಾತ್ರ ಅದು 2500 ಏನೋ ಇತ್ತು. ಬಟ್ ಸುಮ್ಮನೆ ವೇಸ್ಟು ಫ್ರೆಂಡ್ಸು. ಸೊ ಹಂಗಾಗಿ ನಾನು ಇನ್ನೊಂದ್ಸಲ ಮತ್ತೊಂದ್ಸಲ ಪೋತೀಸ್ ಅನ್ನೋದೇ ಇಲ್ಲ ನಾನಾದರೆ. ಅದೇ ಫಸ್ಟು ಅದೇ ಲಾಸ್ಟು. ಒಳಗಡೆ ಎಲ್ಲ ಹೋಗ್ಬೋದು, ಬಟ್ ಆ ರೇಂಜಿಗೆಲ್ಲ ತಗೊಳಕ್ಕಾಗಲ್ಲ. ಹೆವಿ ಅಂದರೆ ಹೆವಿ ರೇಟು. ನಾವು ಅದು ಒಂದು ಡ್ರೆಸ್ಸು ತೊಗೊಂಡಿರೋದಕ್ಕೆ ಇಲ್ಲಿವರೆಗೂ ಬೇಜಾಡ್ತೀನಿ ನಾನು. ಆದರೆ ಏನಕ್ಕೆ ಬೇಕಿತ್ತ ಅದು ಡ್ರೆಸ್ ಅಂತಂತ ನಾನು ಅಷ್ಟೆಲ್ಲ ಇನ್ವೆಸ್ಟ್ ಮಾಡೋದಿಲ್ಲ ನಮ್ಮ ಡ್ರೆಸ್ಸಿಗೆ. ಖುಷಿ ಡ್ರೆಸ್ಸಿಗಾದರೂ ನಾನು ಹಾಗೆ ಮಾಡ್ತೀನಿ, ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಯಾಕೆ ಗೊತ್ತಾ, ಏನು ಮಕ್ಕಳು ಹಾಕೊಳ್ಳೋದಿಲ್ಲ ಏನಿಲ್ಲ, ಸುಮ್ಮನೆ ಅವಶ್ಯಕತೆ ಏನಿದೆ ಅದಕ್ಕಿಂತ ಬೇರೆ ಏನಾದರೂ ವಸ್ತು ತೊಗೋಬೋದಲ್ಲ ನಾವು, ಬೆಳ್ಳಿ ಅಥವಾ ಇನ್ನೊಂದು ಮತ್ತೊಂದು ಅಂತ ಆ ಥರ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀನಿ ನಾನು. ಸೊ ನೋಡ್ಬೋದು ಇಲ್ಲಿ ಟ್ರಾಫಿಕ್ ಹೆಂಗಿದೆ ಅಂತೇಳಿ. ನಾವು ಆ ಕಡೆಯಿಂದ ಈ ಕಡೆ ಟ್ರಾಫಿಕ್ ದಾಟೋ ಅಷ್ಟೊತ್ತಿಗೆ ಮಿನಿಮಮ್ ಅರ್ಧ ಗಂಟೆ ಆಯಿತು ನೋಡಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ನಿಜ. ಒಂದು ಸಲ ಏನಾದರೂ ಟ್ರಾಫಿಕ್ ಆನ್ ಆಯಿತು ಅಂತಂದರೆ, ಸಿಗ್ನಲ್ ಆನ್ ಆಯಿತು ಅಂದರೆ ಒಂದು 20 ನಿಮಿಷನಾಗಲೇ ನಿಂತ್ಕೋಬೇಕು ನಾವು, ಅಷ್ಟೊಂದಿದೆ. ಫೈನಲಿ ನಾವು ಬಂದಿದ್ದು ನಮ್ಮ ಕಾಸ್ಮೆಟಿಕ್ ಶಾಪ್ಗೆ. ನೋಡ್ಬೋದು ಇಲ್ಲಿ ನಾನು ಸ್ವಲ್ಪ ಈಗ ನನ್ನ ಪಾರ್ಲರಲ್ಲಿ ಸ್ವಲ್ಪ ಕೆಲವೊಂದು ಚಿಕ್ಕ ಪುಟ್ಟ ಕಾಸ್ಮೆಟಿಕ್ ಐಟಮ್ಸ್ ಎಲ್ಲ ಹಾಕಿದ್ದೀನಿ. ಯಾಕಂದರೆ ಇಷ್ಟು ದಿನ ನಾನು ಬರೀ ನನ್ನ ಪರ್ಸನಲ್ಲ ಅದು ಇದು ಅಂತೇಳಿ ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ ಇರೋದ್ರಿಂದ ನಾನು ಏನೂ ತಂದಿರಲಿಲ್ಲ. ಯಾಕಂದ್ರೆ ನಮಗೆ ಅದೇ ಮನೆ ಕಟ್ಟಿಸ್ಕೊಂಡು ಪಾರ್ಲರೆಲ್ಲ ಮಾಡಿಕೊಂಡು ಸಿಕ್ಕಾಪಟ್ಟೆ ಹೆವಿ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಾನು ಯಾವುದೇ ಥರದ ನನ್ನ ಕಾಸ್ಮೆಟಿಕ್ಸು ನನ್ನ ಪಾರ್ಲರಲ್ಲಿ ನಾನು ಹಾಕಿರಲಿಲ್ಲ. ಸೊ ಇವಾಗ ನನಗೆ ಒಂದು ಸ್ವಲ್ಪ ಒಂದೊಳ್ಳೆ ಟೈಮ್ ಬಂದಿದೆ. ನಾನು ಒಂದು ಸ್ವಲ್ಪ ಕಾಸ್ಮೆಟಿಕ್ಸ್ ಎಲ್ಲ ತಗೊಂಡು ಏನೇನು ಬೇಕು ಸ್ವಲ್ಪ ಸ್ವಲ್ಪ ಮಾತ್ರ, ದೊಡ್ಡ ರೇಂಜ್ಗೇನು ಹಾಕಿಲ್ಲ ನಾನು. ಸ್ವಲ್ಪ ಸ್ವಲ್ಪ ನನಗೆ ಎಷ್ಟು ಬೇಕು ನಮ್ಮ ಕ್ವಾಂಟಿಟಿ ತಕ್ಕಷ್ಟು ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಸುಮ್ಮನೆ ಅತಿ ಆಸೆ ಪಟ್ಟು ಹಾಕಿ ನಾನು ಜಾಸ್ತಿ ವಜಿ ಮಾಡ್ಕೊಳ್ಳೋ ಅಷ್ಟು ಇಲ್ಲ. ಸೊ ಹಂಗಾಗಿ ನಾನು ಸ್ವಲ್ಪನೇ ಹಾಕಿದ್ದೀನಿ. ನನಗೆ ಯಾವ್ಯಾವ ಬೇಕು ಏನು ಬೇಕು ಅಂತ ನಾನು ಕಾವ್ಯ ಎಲ್ಲ ನೋಡಿಕೊಂಡು ನನ್ನ ಪಾರ್ಲರ್ಗೆ ಏನೇನು ಅವಶ್ಯಕತೆ ಇದೆ, ನನ್ನ ಏರಿಯಾಕ್ಕೆ ಏನೇನು ಅವಶ್ಯಕತೆ ಇದೆ, ನನ್ನಲ್ಲಿ ಬರ್ತಕ್ಕಂಥ ಕಸ್ಟಮರ್ಸ್ಗೆ ಕ್ಲೈಂಟ್ಸ್ಗೆ ಯಾವ ಥರ ಬೇಕು ಅನ್ನೋದನ್ನು ತಿಳ್ಕೊಂಡು ಮಾತ್ರ ನಾನು ಹಾಕ್ಕೊಂಡಿದ್ದೀನಿ. ಇನ್ನು ತುಂಬ ತರಬೇಕಿತ್ತು ಫ್ರೆಂಡ್ಸ್, ಫಿನಾನ್ಷಿಯಲಿ ಪ್ರಾಬ್ಲಮ್. ಸೊ ಹಂಗಾಗಿ ನಾನು ಏನೂ ತರಲಿಲ್ಲ. ಜ್ಯುವೆಲರ್ಸ್ದೇ ಭಾಳ ಇತ್ತು ನನಗೆ, ಜ್ಯುವೆಲರ್ಸ್ ತರಬೇಕು ಅನ್ನೋದಿತ್ತು. ಈಗೆಲ್ಲ ಸ್ವಲ್ಪ ಟ್ರೆಂಡಿಂಗ್ ಜ್ಯುವೆಲರ್ಸ್ ತುಂಬಾ ಇದೆ. ಸೊ ಹಂಗಾಗಿ ನಾನು ಅದನ್ನು ತರಲಿಲ್ಲ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ತರಬೇಕು ಪ್ಲ್ಯಾನ್ ಇದೆ ಅದು ಕೂಡ. ಫೈನಲಿ ಅದೆಲ್ಲ ಮುಗೀತು. ಮುಗಿದ್ಮೇಲೆ ಮತ್ತೆ ನಾವು ಮನೆಗೆ ಬಂದು ಮತ್ತೆ ತಚಿ ಮಾಡಿ ಸೇಮ್ ಸೇಮ್ ಸೇಮ್. ಇದು ಯಾರ ಮನೆ ಅಂತ ಗೊತ್ತಾ ಫ್ರೆಂಡ್ಸ್? ವಿಜಯ್ ಮಲ್ಯ ಮನೆ. ವಿಜಯ್ ಮಲ್ಯ ಮನೆ ಫ್ರೆಂಡ್ಸ್ ಇದು. ನೋಡ್ಬೋದು ನೀವು ಹೆಂಗಿದೆ ನೋಡಿ, ಸಖತ್ತಾಗಿದೆ ಅಲ್ವಾ? ಇದು ಆವಾಗೇ ಕಟ್ಕೊಂಡಿರೋದಂತೆ. ಇವಾಗ ಅವರು ಇಲ್ಲಿ ಇಲ್ಲ, ಔಟ್ ಆಫ್ ಸ್ಟೇಟಲ್ಲಿ ಇದ್ದಾರೆ ಅವರು, ಮುಂಬೈಯಲ್ಲೋ ಎಲ್ಲೋ ಕಡೆ ಇದ್ದಾರೆ ಅಂತ ಹೇಳ್ದ ನಮ್ಮ ಹರಿ. ಸಖತ್ತಿದೆ. ಮೇಲೆ ಎಲ್ಲ ಫುಲ್ ಟಾಪ್ ಫ್ಲೋರಲ್ಲಿ ಸ್ವಿಮ್ಮಿಂಗ್ ಪೂಲ್ ಕಟ್ಸಿದಾರಂತೆ. ಇದರ ಎಂಟ್ರೆನ್ಸ್ ಬಂದು ಇದೇನಿದೆ ಅಲ್ವಾ, ಇದ್ರ ಹಿಂದ್ಗಡೆ ಇದೆ ಅಂತ ಹೇಳ್ತಾಯಿದ್ರು ನಮ್ಮ ರಾಜು ಮತ್ತು ಹರಿಯವರು. ಆದರೂ ಮನೆ ನೋಡಿ ಫ್ರೆಂಡ್ಸ್ ಹೆಂಗಿದೆ, ಆವಾಗಿಂದ ಟೈಮಲ್ಲಿ ಹೀಗೆಲ್ಲ ಕಟ್ಸ್ಬಿಡ್ತೇನೆ. ಇದೆಲ್ಲ ಮಾರ್ಬಿಟ್ಟು ಇವಾಗ ಅಲ್ಲಿ ಬೇರೆ ಕಡೆ ಸೆಟಲ್ ಆಗಿದ್ದಾರಂತೆ ಅವರು. ಏನೋ ಬಿಡಿ, ಅವ್ರದ್ದು ಅವ್ರಿಗೆ, ನಮ್ಮದು ನಮಗೆ. ನಾವು ಇದ್ದದ್ರಲ್ಲಿ ಖುಷಿ ಪಡಬೇಕು ಅಷ್ಟೇ. ಅವರ ರೇಂಜಿಗೆಲ್ಲ ಹೋದರೆ ನಾವೆಲ್ಲ ಇರೋಕ್ಕಾಗಲ್ಲ, ಹೇಳೋಕ್ಕೂ ಆಗಲ್ಲ. ಅವೆಲ್ಲ ಸುಮ್ಮನೆ ನೋಡಬೇಕಷ್ಟೆ. ನಮಗೆ ಇವೆಲ್ಲ ನೋಡೋಕ್ಕೆ ಮಾತ್ರ ಸೀಮಿತ, ನಾವು ಇವೆಲ್ಲ ಮಾಡಲ್ಲ. ಆದರೆ ಒಂದಲ್ಲ ಒಂದು ದಿನ ನಾವು ಒಳ್ಳೆ ರೇಂಜಲ್ಲಿ ಇರ್ತೀವಿ, ಒಂದೊಳ್ಳೆ ಟೈಮ್ ಬರುತ್ತೆ ನಮಗಾದ್ರೂ, ನಾವು ಚೆನ್ನಾಗಾಗ್ತೀವಿ, ಚೆನ್ನಾಗಿರ್ತೀವಿ ಅಷ್ಟೇ. ಸುಮ್ಮನೆ ಯಾಕೆ ಅವರಿವ್ರ ಬಗ್ಗೆ ಎಲ್ಲ ಅಲ್ವಾ. ಹಾಂ, ನೆಕ್ಸ್ಟು ಇನ್ನು ನೆಕ್ಸ್ಟ್ ಏನಂತ ಹೇಳ, ಹಾಗೆ ನೆಕ್ಸ್ಟ್ ಫೈನಲಿ ನಾವು ಮತ್ತೆ ನೆಕ್ಸ್ಟ್ ಡೇ ಅಂದರೆ ಈಗ ಟಾಪ್ಸ್ ಎಲ್ಲ ತರಬೇಕಿತ್ತಲ್ವ, ಸೊ ಹಂಗಾಗಿ ನಾನು ಟಾಪ್ಸ್ ಎಲ್ಲ ತರೋಕ್ಕೆ ಮಲ್ಲೇಶ್ವರಂಗೆ ಹೋಗಬೇಕಿತ್ತು. ಚಿಕ್ಕಪೇಟೆ ಆಯಿತು, ಈಗ ಮಲ್ಲೇಶ್ವರಂಗಾಯಿತು. ಮಲ್ಲೇಶ್ವರಮಿಂದ ಮತ್ತೆ ನಾವು ಇನ್ನೊಂದು ಹತ್ರ ಹೋಗಬೇಕಿತ್ತು, ಬಟ್ ನನಗೆ ಅಲ್ಲಿ ಟೈಮ್ ಇರಲಿಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಇಲ್ಲಿ ನಾನು ನಿಮಗೊಬ್ಬರು ಇಂಪಾರ್ಟೆಂಟ್ ಪರ್ಸನ್ ಮನೆ ತೋರಿಸ್ತೀನಿ. ಅಪ್ಪು ಮನೆ ಬಂತು ನೋಡಿರಿ. ಅಪ್ಪು ಮನೆ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಮನೆ, ನಮ್ಮ DKಶಿ ಅವರ ಮನೆ ಎಲ್ಲ ಒಟ್ಟಿಗೆ ಇರೋದು. ಇಲ್ಲಿ ನೋಡ್ಬೋದು. ಪುನೀತ್ ರಾಜ್ಕುಮಾರ್ ಅವರ ಮನೆಯೂ ಅಕ್ಕಪಕ್ಕನೇ ಇರೋದು. ಹಾಂ, ಇದೆ, ಇದಕ್ಕಿಂತ ಮುಂದೆ ಇದೆ ನೋಡಿ. ಪುನೀತ್ ರಾಜ್ಕುಮಾರ್ ಅವ್ರದ್ದು ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವ್ರದ್ದು ಇಬ್ಬರದ್ದು ಒಟ್ಟಿಗೆ ಕಟ್ಸಿರೋದಂತೆ. ಅಪ್ಪು ಅವರೇ ಕಟ್ಸಿರೋದು ಅಂತ ನಾವು ಕೆಲವೊಂದು ಇಂಟರ್ವ್ಯೂವಲ್ಲಿ ಕೂಡ ನಾವು ಕೇಳಿದ್ದೀವಿ. ಬಟ್ ಈಗ ನೋಡ್ತಾ ಇದ್ದೀವಿ ನೋಡಿ, ಅಪ್ಪು ಅವ್ರ ಮನೆ ಮತ್ತು ರಾಘವೇಂದ್ರ ರಾಜ್ಕುಮಾರ್ ಅವರ ಮನೆ. ನಾವು ಕಿಚ್ಚ ಸುದೀಪ್ ಮನೆ ನೋಡಿದ್ವಿ ಲಾಸ್ಟ್ ಟೈಮು ನಾವೇನು ಹೋಗಿದ್ವಲ್ಲ, ಇದು ರಾಘವೇಂದ್ರ ರಾಜ್ಕುಮಾರ್ ಅವರ ಮನೆ. ಅಪ್ಪು ಮನೆ ಕೂಡ ಇಲ್ಲೇ ಅಕ್ಕಪಕ್ಕನೇ ಇರೋದು, ಎರಡು ಸೇಮ್ ಇದ್ದಾವೆ ನೋಡಿ. ಹಾಗೆ ಇದೇ ಒಂದೆರಡು ಮನೆ ಬಿಟ್ಟು ಹೋದರೆ ನಮ್ಮ DKಶಿ ಅವರ ಮನೆ, DK Shivakumar ಅವ್ರ ಮನೆಯೂ ಇಲ್ಲೇ ಇರೋದು. ನಿಮ್ಗೆ ನೋಡ್ಬೋದು ಅಲ್ಲಿ ಪೊಲೀಸಲ್ಲಿ ನೋಡಿ, ಇದೇ DKಶಿ ಅವರ ಮನೆ. ಆಗಲೇ ಅಲ್ಲಿ ಅಪ್ಪು ಮನೆ ಮತ್ತು ಅವ್ರ ಕಾರೆಲ್ಲ ನಿಂತಿದೆ. DKಶಿ ಸರ್ ಅವ್ರ ಮನೇಲಿದ್ದಾರೆ ಅಂತ ಇವ್ರು ಮಾತಾಡ್ತಾಯಿದ್ರು. ಪೊಲೀಸೆಲ್ಲ ಬಂದೋಬಸ್ತ್ ತುಂಬ ಇದೆ, ಬ್ಯಾರಿಗೇಡ್ ಎಲ್ಲ ಹಾಕ್ಬಿಟ್ಟಿದ್ದಾರೆ ಅಲ್ಲಿ. ನೋಡಿದ್ವಿ, ಅಂದರೆ ಹೊರಗಡೆ ಮಾತ್ರ ನೋಡಿದ್ವಿ, ಒಳಗಡೆ ಹೋಗೋಕ್ಕಾಗಲ್ಲ ನಮಗೆ. ಲಾಸ್ಟ್ ಟೈಮ್ ಅಂಬಿ ಮನೆ ನೋಡಿದ್ವಿ, ಅಂಬಿ ಕಿಚ್ಚ ಸುದೀಪ್ ಮನೆ ನೋಡಿದ್ವಿ. ವಿಡಿಯೋದಲ್ಲಿ ಹಾಕಿದ್ದೀನಿ ಅನಿಸುತ್ತೆ, ಹಾಕಿಲ್ವೇನೋ, ಇರಲಿ, ಅದು ಮುಗ್ದೋಗಿರೋ ವಿಡಿಯೋ. ಹಾಗೆ ನಮಗೆ ಇಲ್ಲಿ ಹೊಟ್ಟೆ ಹಶ್ವಾಗಿದೆ ಅಂತೇಳಿ ಮಲ್ಲೇಶ್ವರಮಲ್ಲಿ ದೋಸೆ ಅಡ್ಡಕ್ಕೆ ಬಂದಿದ್ವಿ, ದೋಸೆ ಕಾರ್ನರ್ಗೆ. ಸಖತ್ತಿತ್ತು ದೋಸೆ ಮಾತ್ರ, ಸ್ಪೈಸಿಯಾಗಿ ಗೀ ದೋಸೆ ಸಖತ್ ಇಷ್ಟ ನಂಗೆ. ಮಸಾಲ ದೋಸೆ, ಗೀ ದೋಸೆ ಅಂದರೆ ಸ್ಪೈಸಿ ಸ್ಪೈಸಿ ಬೆಣ್ಣೆ ದೋಸೆ ಅಂದರೆ ಸಖತ್ ಇಷ್ಟ ನನಗಿನ್ನು.
ತಿಂತೀನಿ ನಂಗೆ ಒಂಥರ Foodie ಇದ್ದಂಗೆ ತಿಂತಾನೇ ಇರಬೇಕು. ಡಾಕ್ಟ್ರು ಹೇಳಿದ್ದಾರೆ ನನಗೆ ಅವಾಗವಾಗ ತಿಂತಾ ಇರಿ ಅಂತ, ತಿಂದರೆ ಆರೋಗ್ಯವಾಗಿರ್ತೀನಿ ಅಂತಲೂ ಹೇಳಿದ್ದಾರೆ. ಅದಕ್ಕೆ ಯಾವಾಗಲೂ ತಿಂತಾ ಇರ್ತೀನಿ ನಾನು. ನಾನು ಚೆನ್ನಾಗಿರ್ಬೇಕಲ್ವ, ನಾನು ಚೆನ್ನಾಗಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಹಾಗೆ ಫೈನಲಿ ನಾವಿಲ್ಲಿ ಡ್ರೆಸ್ಗೆ ನನ್ನ ಹೋಲ್ಸೇಲಾಗಿ ತರೋಣ ಅಂತ ನಾನು ಹೋಲ್ಸೇಲ್ ಶಾಪಿಗೆ ಹೋಗಿದ್ದೆ. ನಾನು ಒಂದು ರೇಂಜಿಗೆ ಸಿಕ್ಕಿದ್ದಾವೆ ನನಗಾದ್ರೂ. ನೋಡ್ಬೋದು ನನಗೆ ಯಾವ್ಯಾವ ಬೇಕು ಅಂತ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಕ್ವಾಂಟಿಟಿಲಿ ನಾನು ತಂದ್ಕೊಂಡಿದ್ದೀನಿ. ಫೈನಲಿ ನಾನು ಡ್ರೆಸ್ಸನ್ನು ತೊಗೊಂಬಂದೆ. ನಾನು ಇನ್ನೂ ಬೇರೆ ಬೇರೆ ತರಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಇನ್ನರ್ ವೇರ್ಸು, ನೈಟೀಸು, ಫೀಡಿಂಗ್ ಕುರ್ತೀಸು ಇವೆಲ್ಲ ತರಬೇಕನ್ನೋದಿತ್ತು. But budget problem friends. So ನಾನು ಇದನ್ನು ಅಲ್ಲಿಗೆ ಕ್ವಿಟ್ ಮಾಡಿ ನನಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಂದೆ ನೋಡಿ. ಇನ್ನು ಇಲ್ಲಿ ನಾವು ಇದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ನಮ್ಮ ಹರಿ ಸಾಹೇಬರು, ಹರಿ ಮತ್ತು ರಾಜು ಏನು ಮಾಡಿದರು, ಅವರು ಕಾರ್ ನೋಡ್ಕೊಂಡು ಬರೋಕ್ಕೆ ಹೋಗಿದ್ರು. ಅದು ಕಾರ್ದೊಂದು ದೊಡ್ಡ ಕತೆನೇ ಬಿಡಿ, ಹೇಳಬಾರ್ದು ಅದಾದರೆ. ಯಾಕಂದರೆ ಸಿಕ್ಕಾಪಟ್ಟೆ ನಮ್ಮ ಹರಿ ಭಾಳ ಅಂದರೆ ಭಾಳ ತಲೆ ತಿಂದ್ಬಿಟ್ಟ ಈ ಕಾರ್ ವಿಷಯದಲ್ಲಿ. ಆ್ಯಕ್ಚುಲಿ ಅವ್ನು ಬಂದು ಗಾಡಿ ತೊಗೋಬೇಕು ಅನ್ನೋದಿತ್ತು ಅವನಿಗೆ, ಈ ಕಾರಿನ ಪ್ಲ್ಯಾನೇ ಇರಲಿಲ್ಲ. ಸಡನ್ನಾಗಿ ಕಾರ್ ನೆನೆಸ್ಕೊಂಡಿರೋದು. ನನಗೂ ಕೇಳಿದೆ ಕಾರ್ ಬುಕ್ ಮಾಡಿದ್ದೀನಿ ಅಂತ ಹೇಳ್ದ. ಅದು ಹೆಂಗೆ ಮಾಡಿದ್ನೋ ಏನೋ ನಂಗೆ ಗೊತ್ತಾಗಲಿಲ್ಲ. ಮತ್ತು ಅದು ಕಾರ್ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಶೋರೂಮ್ಗೆಲ್ಲ ಹೋಗಿ ತುಂಬ ತುಂಬ ಅಂದರೆ ತುಂಬ ರಾಜನಂತೂ ಈ ಸಲ ಸಿಕ್ಕಾಪಟ್ಟೆ ತಲೆ ತಿಂದ್ಬಿಟ್ಟಿದ್ದೆ ನಾನು. ಅವರು ಕಾರ್ ಶೋರೂಮ್ಗೆ ಹೋಗಿ ಬರೋ ಅಷ್ಟೊತ್ತಿಗೆ ನಾವು ಇಲ್ಲಿ ನಮ್ಮ ಪರ್ಚೇಸಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಹೊಟ್ಟೆ ಹಸಿತಾ ಇತ್ತು ಅಂದ್ಬಿಟ್ಟು ನಾವು ಸ್ವಲ್ಪ ಅಲ್ಲಿ ಸ್ನ್ಯಾಕ್ಸ್ ಎಲ್ಲ ತಿಂದ್ಕೊಂಡು ನಾನು ನಮ್ಮ ಪುಟ್ಟ ಇಬ್ಬರು ಹೋಗಿದ್ವಿ. ನಾವಿಬ್ಬರೇ ಇದ್ದಿದ್ದು. ಮತ್ತು ಖುಷಿ, ರಾಜು ಮತ್ತು ಹರೀಶ್ ಅವ್ರು ಮೂವರು ಅವ್ರು ಬೇರೆ ಕಡೆ ಕಾರ್ ಶೋರೂಮ್ಗೆಲ್ಲೆಲ್ಲ ಹೋಗಿದ್ದರು. ನಮ್ಮ ಕೆಲಸ ಅಷ್ಟೊತ್ತಿಗೆಲ್ಲ ಮುಗಿಸ್ಕೊಂಡು ನಾವೆಲ್ಲ ಸ್ವಲ್ಪ ತಿಂದ್ಕೊಂಡು ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಇದ್ವಿ. ಮತ್ತು ಬ್ಯಾಕ್ ಟು ಹೋಮ್ ಅಂತೇಳಿ ನಾವು ಮನೆಗೆ ಹೋದ್ವಿ. ಮನೆಗೆ ಬಂದರೆ ಫ್ರೆಂಡ್ಸ್, ನಮ್ಮ ರಾಜು ಮಾಡಿರೋದು ಈಗ ಥರ್ಡ್ ಫ್ಲೋರಲ್ಲಿ ಮಾಡಿದ್ದಾನೆ. ದೇವ್ರಣೆಗೂ ಆ ಬ್ಯಾಗ್ ಹಿಡ್ಕೊಂಡು ಮೇಲೆ ಹತ್ತಕ್ಕಾಗೋದೇ ಇಲ್ಲ, ಅಷ್ಟೊಂದು ಇದ್ದಾವೆ. ನನ್ನ ಕಾಸ್ಮೆಟಿಕ್ದೇ 3 ಲಗೇಜ್ ಆಗಿತ್ತು, ಮತ್ತು ಇದು ಬಟ್ಟೆದು ಒಂದೆರಡು ಲಗೇಜು. ಮೇಲೆ ಹೊತ್ಕೊಂಡು ಹೋಗ್ಬೇಕಂದ್ರೆ ನಿಜ ಸಖತ್ ಕಾಲು ನೋವು ಬಂದ್ಬಿಡುತ್ತೆ, ಆಯಾಸ ಎಲ್ಲ ಬಂದ್ಬಿಡುತ್ತೆ. ನೋಡ್ಬೋದು ಮೇಲೆಯಿಂದ ವ್ಯೂ ಎಲ್ಲ ಹೆಂಗಿದೆ, ಅಪಾರ್ಟ್ಮೆಂಟ್ಸ್ ಎಲ್ಲ ಹೆಂಗಿದ್ದಾವೆ. ಅಪಾರ್ಟ್ಮೆಂಟ್ಸ್ ಅಂತೂ ನೋಡೋ ಹಾಗಿಲ್ಲ, ಸಿಕ್ಕಾಪಟ್ಟೆ ಇದ್ದಾವೆ ಎಲ್ಲ. ಆದರೆ ರಾಜು ಅವರು ಇರ್ತಕ್ಕಂಥ ಮನೆ ನೋಡಿ, ಥರ್ಡ್ ಫ್ಲೋರಲ್ಲಿರೋದು ಅವನು. ಹಾಗೆ ಫೈನಲಿ ಮನೆಗೆ ಬಂದು ಊಟ ಮಾಡಿ, ಹಾಗೆ ಇದು ನಾವು ಇನ್ನೂ ಬಟ್ಟೆ ತರಕ್ಕೆ ಹೋಗೋಕ್ಕಿಂತ ಮುಂಚೆ ಮಾಡಿರೋ ವಿಡಿಯೋ, ಬಟ್ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಆಗ್ಬಿಟ್ಟಿದೆ ವಿಡಿಯೋ. ನಮ್ಮ ಖುಷಿ ಅಂತೂ ಸಿಕ್ಕಾಪಟ್ಟೆ ತರಲೆ. ಹರಿ ಏನೋ ಕಂಪ್ಯೂಟರ್ದು ಲ್ಯಾಪ್ಟಾಪ್ದು ಏನೋ ಬೇಕು ಅಂತೇಳಿ ಡಿಮಾರ್ಟ್ಗೆ ಹೋಗಿದ್ದ. ಡಿಮಾರ್ಟಲ್ಲಿ ಅವ್ನ ಕೆಲಸ ಏನೂ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಇವಳಿಗೆ ಬ್ಯಾಗು, ಜಾಮೆಟ್ರಿ ಬ್ಯಾಗ್ಸ್ ಎಲ್ಲ ಕೊಡಿಸ್ಕೊಂಡು ಬಂದಿದ್ದೀನಿ. ಹಾಗೆ ಇವಳು ಒಂದು ಸ್ವಲ್ಪ ಐಸ್ ಕ್ರೀಮ್ ತಿಂದು ಇನ್ನು ಮನೆಗೆ ರಿಟರ್ನ್ ಆದ್ವಿ. ಮನೆಗೆ ಬರಬೇಕಾದ್ರೆ ನಾವು ಸ್ವಲ್ಪ ಗಾಡಿ ಟೆಸ್ಟ್ ಡ್ರೈವಿಂಗ್ ಹೋಗಬೇಕು ಅಂತ ಅಂತ ಇದ್ದ. ಆ್ಯಕ್ಚುಲಿ ಗಾಡಿ ತಗೊಳ್ಳೋ ಪ್ಲ್ಯಾನ್ ಇತ್ತು ಅಂತ ಹೇಳಿದ್ನಲ್ವಾ, ಅದ್ರದ್ದು ಟೆಸ್ಟ್ ಡ್ರೈವಿಂಗ್ ಹೋಗೋಣ ಅಂತೇಳಿ ಅಂದ್ಕೊಂಡ ಅವನು. ಆ್ಯಕ್ಚುಲಿ ಅವನಿಗೆ ಇದ್ದಿದ್ದು ಫಸ್ಟು ಹಿಮಾಲಯನ್, ಆಮೇಲೆ ಟ್ರಯಂಪು, ಆಮೇಲೆ ಬಂದು ಹಂಟರ್. ಈ ಮೂರು ಗಾಡಿ ತುಂಬ ಅಂದರೆ ತುಂಬ ಇಷ್ಟಪಡ್ತಾನೆ ಅವನು. ಗಾಡಿ ಅಂದರೆ ಒಂಥರ ಹುಚ್ಚು ಇವನಿಗೆ, ಗಾಡಿ ಕ್ರೇಜ್ ತುಂಬ ಇದೆ ಅವನಿಗೆ. ಇತ್ತೀಚಿನ ದಿನಗಳಲ್ಲಂತೂ ನಾನು ನನ್ನ ತಮ್ಮ ಸಿಕ್ಕಾಪಟ್ಟೆ ಬೈಕ್ ಮೇಲೆ ಅಡ್ಡಾಡ್ಬಿಟ್ಟಿದ್ದೀವಿ ನೋಡಿ ಅಂತ ಇರ್ತಾನೆ. ನನ್ನ ಗಾಡಿ ಹುಚ್ಚೆಲ್ಲ ಹೋಗೋಂಗೆ ಅಡ್ಡಾಡಿಸ್ಬಿಟ್ಟಿದ್ಯಾ ನೀನಂತೂ. ಯಾಕಂದರೆ ನನ್ನ ಆಸ್ತಿ ವಿಚಾರಕ್ಕೆ ಒಂದು ಸ್ವಲ್ಪ ಊರಲ್ಲಿ ಸೈಟ್ ವಿಚಾರಕ್ಕೆ ಅಡ್ಡಾಡಿದ್ದು, ಯಾವಾಗಲೂ ಬೈಕ್ ತೊಗೊಂಡೇ ಅಡ್ಡಾಡಿದ್ದೀವಿ. ಮತ್ತು ಮನೆ ದೇವ್ರಿಗೆ ಹೋದರೂ ಬೈಕ್ ತೊಗೊಂಡೋದ್ವಿ, ಮೊನ್ನೆ ಮನೆ ದೇವ್ರಿಗೆ ಹೋದರೂ ಬೈಕ್ ತೊಗೊಂಡೋದ್ವಿ. ಆಲ್ಮೋಸ್ಟ್ ನಮಗೆ ಬೈಕ್ ಕಂಫರ್ಟ್ ಆಗಿಬಿಟ್ಟಿದೆ. ಎಲ್ಲಿಗೆ ಹೋದರೂ ಬೈಕು ಬೇಕು ಬೇಕು ಮನೇಲಿ ಎಲ್ಲರೂ ಅಂತಾರೆ, ನೀವೇನು ಇಷ್ಟೊಂದು ಬೈಕ್ ಮೇಲೆ ಅಡ್ಡಾಡ್ತಾ ಇದ್ದೀರಾ. ನನಗಂತೂ ಇದು ಸಿಸರಿನ್ ಆದಮೇಲೆ ಹೆವಿ ಬ್ಯಾಕ್ ಪೇನ್, ಗಾಡಿ ಮೇಲೆ ಹೆಂಗೆ ಕೂತ್ಕೊಂಡು ಹೋಗ್ತೀಯ ಏನಂತ ತುಂಬ ಅಂದರೆ ತುಂಬ ಕೇಳ್ತಾ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ, ಅಭ್ಯಾಸ ಆಗಿಬಿಟ್ಟಿದೆ. ಅದ್ರಾಗ ಬೇರೆ ನನ್ನ ತಮ್ಮ ಬಸ್ಸಿಗೆಲ್ಲ ಬರೋದಿಲ್ಲ, ನನಗೂ ಬಸ್ಸಿಗೆಲ್ಲ ಹೋಗೋಕ್ಕಾಗಲ್ಲ. ಸೊ ಹಂಗಾಗಿ ಗಾಡಿನೇ ತುಂಬ ಕಂಫರ್ಟ್ ಆಗಿಬಿಟ್ಟಿದೆ. ಬಟ್ ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು ಅನ್ನೋದು ನಮ್ಮ ಆಸೆ. ನಾವು ಹಾಗೆ ಬರ್ತೀವಿ, ಹುಷಾರಾಗಿ ಹೋಗಿ ಹುಷಾರಾಗೇ ಬರ್ತೀವಿ. ಬಟ್ ಕೆಲವೊಂದು ಸಿಚುವೇಶನ್ ಏನೋ ಮಾಡಿಬಿಡುತ್ತೆ, ದೇವರಿದ್ದಾನೆ ಕಾಯೋಕ್ಕೆ, ಆಯಿತಾ. ನೀವು ಎಲ್ಲಾದರೂ ಗಾಡಿ ಮೇಲೆ ಹೋಗೋರು ಹುಷಾರಾಗಿ ಹೋಗಿ. ಯಾವಾಗಲೂ ನಮ್ಮ ಟೈಮು ನಮ್ಮ ಥರನೇ ಇರಲ್ಲ. ಇಷ್ಟೇ, ಹುಷಾರಾಗಿ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನಮ್ಮ ಖುಷಿಗೆ ಗಾಡಿ ತೊಗೋಬೇಕಂತೇಳಿ ಹೇಳ್ಬಿಟ್ಟಿದ್ನಲ್ಲ ಅವನು ಆಲ್ರೆಡಿ, ಅದು ಅವಳದು ಗಾಡಿ ಹುಚ್ಚು ಸಿಕ್ಕಾಪಟ್ಟೆ. ಈಗಿರೋ ಮನೇಲಿ ಇರ್ತಕ್ಕಂಥ ಆರ್ನೆಟ್ ಗಾಡಿನೂ ಹಾಗೆ ಹೇಳ್ತಿರ್ತಾಳೆ, ಈ ಗಾಡಿ ಕೊಡಬೇಡ ಕೊಡಬೇಡ ಅಂತಲೇ ಅಂತ ಇರ್ತಾಳೆ ಅವಳು. ನೆಕ್ಸ್ಟ್ ಏನು ಹೇಳೋದು, ನೆಕ್ಸ್ಟ್ ಇನ್ನು ನಾವಿನ್ನು ಮನೆಗೆ ನಮ್ಮ ನಮ್ಮ ಜಾಗ ಹಿಡ್ಕೊಂಡು ಮನೆಗೆ ಹೋಗೋದಷ್ಟೇ. ಇನ್ನು ಖುಷಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಗಾಡಿ. ಇನ್ನು ಮುಂದಿನ ವಿಡಿಯೋ ಮತ್ತು ಯಾವ್ದ್ಯಾವ್ದು ಅಂತ ಹಾಕ್ತೀನಿ, ಬಟ್ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ ನಾನು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Tata, bye bye.